ಅಮ್ಮ ಅಮ್ಮ ಊಟ ಹಾಕು ಬಾರೆ, ಹಶು ಆಗ್ತೈತೆ, ಬೇಗ ಬಾ.
ಗುಂಡ, ಸುಮ್ಮನೆ ಕುತ್ಕೊಂತೀಯಲ್ಲ, ಸಾರು ಕುದೀತಾ ಉಂಟಂತ ಆವಾಗಲೇ ಹೇಳ್ದೆ ತಾನೆ ಅಮ್ಮ.
ಅಜ್ಜಿ, ನಂಗೆ ಹಶು ಆಗ್ತದೆ ಕಣೆ.
ಎಂತ ಗುಂಡ, ನಿಂಗೆ ಹಶು ಆತೈತನಾ? ಇಷ್ಟು ದಿನ ಹಶುನೇ ಆತಿಲ್ಲ, ಅಮ್ಮ ತಂದಷ್ಟು ತಿನ್ಸ್ತ್ರು ತಿಂತಿರ್ಲ, ಇವತ್ತೆಂತ ಹಶು ಆತಿರೋದು ನಿಂಗೆ?
ಅಪ್ಪಯ್ಯ, ಅವನಿಗೆ ಇವತ್ತು ಏಡಿ ಸಾರು ಅಂತ ಹೇಳಿ ಹಶು ಹತ್ತಿರೋದು. ಅಜ್ಜಿ ಮನೆಯಿಂದ ಏಡಿ ಕೊಟ್ಕೊಳ್ಸಾರಾ, ಅದಕ್ಕೆ ಹಶು ಹಶು ಅಂತ ಅದನ್ನೇ.
ಅಮ್ಮ ಬಾರೆ.
ಗುಂಡ, ಬಂದೇ ಇರೋ, ಅದೆಂತ ಕೂಗ್ತೀಯ? ಪಕ್ಕದ ಮನೆಯವರೆಲ್ಲ ಓಡ್ ಬರ್ತಾರೆ ನೀ ಕೂಗೋದು ನೋಡಿ ಎಂತ ಆತಂತ ಹೇಳಿ. ಅದೆಷ್ಟು ತಿಂತೀಯ ತಿನ್ನು, ನಾನು ನೋಡ್ತೀನಿ. ಬರೀ ಏಡಿ ತಿನ್ನೋದಲ್ಲ, ಅನ್ನನೂ ಖಾಲಿ ಮಾಡಿ ಎದೋಗ್ಬೇಕು. ಗೀತಾ, ಭಾಳ ರುಚಿ ಉಂಟು ಕಣೆ ಏಡಿ ಸಾರು.
ಅಜ್ಜಿ, ನೀನೇ ಪೂರ್ತಿ ಸಾರು ಖಾಲಿ ಮಾಡ್ಬೇಡ, ನಂಗೆ ನಾಳೆ ಬೆಳಿಗ್ಗೆಯೂ ಬೇಕು ಕಡುಬಿನ ಜೊತೆ ಸಾರು.
ಆತ್ಮರೆಯ, ನಾನಂತೂ ಖಾಲಿ ಮಾಡಲ್ಲ, ನಾ ಎರಡು ಕೊಂಬಷ್ಟೇ ಹಾಕ್ಕೊಂಡಿದ್ದು. ಗುಂಡ, ಬೇಗ ಬೇಗ ಊಟ ಮಾಡು, ಬೆಳಿಗ್ಗೆಗೂ ತೆಗ್ದಿಟ್ಟಿರ್ತೀನಿ. ಮಾವ, ಸಾರು ಅನ್ನ ಎಂಥದಾರು ಬೇಕಾ?
ಸಾರು ಬೇಡ ಕಣೆ, ಚೂರು ಅನ್ನ ಹಾಕಿ ಮಜ್ಜಿಗೆ ಹಾಕು.
ಸರಿ ಮಾವ. ರೀ, ನಿಮ್ಗೆ ಎಂಥದಾರು ಬೇಕಾ?
ನಂಗೆ ಅನ್ನ ಬೇಡ ಕಣೆ, ಬೆಳಿಗ್ಗೆನ್ ಕಡುಬಿದ್ರೆ ಒಂದೆರಡು ತಂದು ಹಾಕು, ಏಡಿ ಸಾರಿಗೆ ಭಾಳ ಚಂದ ಆತೈತೆ.
ಹಾಂ ಉಂಟು ರೀ, ಹಾಕ್ತೀನಿ ರೀ.
ಅಮ್ಮ, ನಂಗೂ ಕಡುಬು ಬೇಕು ಕಣೆ.
ತಗೋ ಕಡುಬು, ಎಷ್ಟು ಬೇಕೋ ಅಷ್ಟು ತಿನ್ನು, ಸಾರು ಹಾಕಲ್ಲ ಮತ್ತೆ, ಬೆಳಿಗ್ಗೆ ಸಾರು ಬೇಕು.
ಗುಂಡ, ಬೇಗ ಬೇಗ ತಿನ್ನು, ಎಲಟ್ಕೆ ಕೊಡ್ತೀನಿ.
ಹ್ಞೂ ಅಜ್ಜ, ಬೇಗ ತಿಂತೀನಿ.
ಅಜ್ಜ ಮೊಮ್ಮಗಂದು ಬರೀ ಇದೇ ಆಯಿತು. ಅಜ್ಜ ಹಾಳಾಗೋದಲ್ದೆ ಮೊಮ್ಮಗನು ಹಾಳು ಮಾಡ್ತಿದ್ದೀರಾ. ನಿಮ್ಮ ಬಾಯೆಲ್ಲ ಕೆಂಪಾಗಿ ಕರೆ ಕೂತದೆ, ಆ ಮೊಮ್ಮಗನ ಬಾಯು ಕೆಂಪಾಗ್ಬೇಕಂತ ಅನ್ಕೊಂಡಿರನ್ರಿ.
ಸೀತಾ, ಹಂಗಲ್ಲ ಕಣೆ, ಮಕ್ಕಳು ಅಪರೂಪಕ್ಕೆ ಎಲಟ್ಕೆ ಹಾಕಬೇಕು, ಒಳ್ಳೇದು.
ಅಜ್ಜ, ನಂದು ಊಟ ಆಯ್ತು, ಬಾ ಹೋಗೋಣ, ಎಲ್ಲಕ್ಕೆ ಕೊಡು ನಂಗೆ.
ಬಾ ಹೋಗೋಣ, ಇಲ್ಲಾಂದ್ರೆ ನಿಮ್ಮ ಅಜ್ಜಿ ನಂಗೆ ಬೈತಾನೆ ಇರ್ತದೆ.
ಹರೀಶ, ತೋಟಕ್ಕೆ ಕಾಡ್ಕೊಂಡ ಬಂದವಂತೆ ಕಣ, ಒಂಚೂರು ನೋಡ್ಕೊ ಬಾ ನಾಳೆ ಹೋಗಿ.
ಸರಿ ಅಮ್ಮ, ಹೋಗ್ತೀನಿ ನಾಳೆ. ರಮೇಶ್ ಅಣ್ಣ ಇವತ್ತು ಸಿಕ್ಕಿದ್ರು, ಹೇಳಿದ್ರು ಕಾಡ್ಕೊಂಡ ಬಂದರೆ ಓಡ್ಸೋಣ ಅಂತ. ರಾತ್ರಿ ಹೋಗ್ಬೇಕು ಇವತ್ತು ರಾತ್ರಿ.
ಎಲ್ಲರ ಊಟನೂ ಆಯಿತು, ನಾನು ಊಟ ಮಾಡಿ ಮಲಗದೆ. ನಾಳೆ ಬೆಳಿಗ್ಗೆ ಭಾಳ ಕೆಲಸ ಉಂಟು, ಮಾಡಬೇಕು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ನಾಳೆನೂ ಬರ್ತಾ ಇದ್ದೀವಿ ನಮ್ಮನೆ ರಾಮಾಯಣದ ಕತೆ ಜೊತೆ ನಿಮ್ಮ ಜೊತೆ.